ಗೋವಿಂದ ಗೋವಿಂದ, ಮಳೆ ಮತ್ತು ಗೋವಿಂದ, ಭಾರತ ಗೋವಿಂದ.
ಹಾಯ್ ಹಲೋ ನಮಸ್ಕಾರ, welcome back to my channel Kannadathi Kairuchi twenty four. ನಾನಿವತ್ತು ನಿಮ್ಮೆಲ್ಲರೂ ನಮ್ಮ ಪುರಾಣ ಪ್ರಸಿದ್ಧವಾದಂಥ ಮಾಗಡಿ ಶ್ರೀ ರಂಗನಾಥ ಸ್ವಾಮಿ ಜಾತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸುತ್ತಳ್ಳಿ ಎಲ್ಲ ಸೇರಿ ಅದ್ಧೂರಿಯಾಗಿ ಮಾಡುವಂಥ ನಮ್ಮ ತಿರುಮಲ ರಂಗನ ಜಾತ್ರೆ ಅಥವಾ ಮಾಗಡಿ ಮ ಬೆಳೆಯೋ ರಂಗ, ಮಕ್ಕಳ ರಂಗ, ಮಾಗಡಿ ರಂಗನ ಜಾತ್ರೆಗೆ ನಾನು ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ. ನಾನು ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಮನೆ ದೇವ್ರ ಪೂಜೆನ ಮಾಡಿ ಬೆಳಗ್ಗೆ ಟಿಫನ್ಗೆ ಅಂತ ಖಾರ ಪೊಂಗಲ್ನ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಅಮ್ಮ ಮನೆಗೆ ಹೋಗಿದ್ವಿ. ಅಲ್ಲಿ ಗಾರ್ಡನಲ್ಲಿ ಸ್ವಲ್ಪ ಹೂಗಳೆಲ್ಲ ಇದ್ವು ನೋಡಿ, ನಂಗೆ ತುಂಬ ಇಷ್ಟ ಆಯಿತು. ಆ ವಿಡಿಯೋ ಎಲ್ಲ, ಹೂವಿನ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದೆ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನಂಗೆ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ. ಅಲ್ಲಿ ಹೋದಾಗೆಲ್ಲ ಮಿಸ್ ಮಾಡದೆ ಮಾವಿನಕಾಯ್ದು ಫೋಟೋ ವೀಡಿಯೋ ಮಾಡ್ಕೊತಾ ಇರ್ತೀನಿ. ಆಮೇಲೆ ನೋಡಿ ನಮ್ಮಮ್ಮ, ನನ್ನ ತಂಗಿ, ನನ್ನ ಮೈದುಂದು ಇದು ಕಾರು ನೋಡಿ. ಅವರು ನಮ್ಮ ಮೈದ, ನಮ್ಮ ಯಜಮಾನ್ರು, ಮಕ್ಕಳು, ನಮ್ಮ ನನ್ನ ತಂಗಿ ಮಕ್ಕಳು, ನಮ್ಮಮ್ಮ, ನಾನು ಎಲ್ಲರೂ ಕೂಡ ಹೊರಟ್ವಿ. ಮನೆಯಿಂದ ಮಾಗಡಿಗೆ ಹೊರಡ್ತಾ ಇದ್ದೀವಿ. ಇಲ್ಲಿ ತಿಪ್ಕೊಂಡಳ್ಳಿಲಿ ಡೈನಮೆಂಟ್ ಇಟ್ಟಿದ್ರಂತೆ. ನಾವೆಲ್ಲ ಏನೋ ಆಕ್ಸಿಡೆಂಟ್ ಆಗಿದೆ ಅಂತ ಅಂದ್ಕೊಂಡ್ವಿ, ಗಾಡಿನ ಸ್ಟಾಪ್ ಮಾಡಿದ್ವಿ. ನೋಡಿದ್ರೆ ಡೈನಮೆಂಟ್ ಇಟ್ಟಿದ್ರು, ಎಲ್ಲ ಗಾಡಿ ಎಲ್ಲ ಸ್ಟಾಪ್ ಮಾಡಿಸಿದ್ರು. ಸರಿ ಅಂದ್ಬಿಟ್ಟು ಅಲ್ಲಿ ಕ್ಲಿಯರ್ ಆಯಿತು. ಅಲ್ಲಿಂದ ಬಂದ್ವಿ ಮಾಗಡಿಗೆ. ನೋಡಿ ಎಲ್ಲರೂ ಅಲ್ಲಿಂದ ಬಂದು ಮಾಗಡಿಗೆ ನೋಡಿ, ಇದು ನಮ್ಮ ಮಾಗಡಿ, ನನ್ನ ತಮ್ಮನ ಮನೆ, ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ ಪಾ, ಇದು ನನ್ನ ತಮ್ಮನ ಮಗಳು, ನನ್ನ ಸೊಸೆ, ಮುದ್ದು ಸೊಸೆ. ನೋಡಿ ಎಷ್ಟು ಚೆನ್ನಾಗಿ ನಾವು ಬರ್ತಾಯಿದ್ದೀವಿ ಅಂತ ಕ್ಯೂಟ್ ಸ್ಮೈಲ್ ಮಾಡಿಕೊಂಡು ಬಾಗ್ಲಲ್ಲಿ ನಿಂತಿದ್ದಾರೆ. ಅವರು ನಮ್ಮ ಸೋದರತ್ತೆ. ನೋಡಿ ಎಷ್ಟು ನಮ್ಮನ್ನೇ ಕಾಯ್ತಾ ಇದ್ಲು ನಾವು ಬರ್ತೀವಿ ಅಂತ. ನಾವು ಬಂದಿದ ತಕ್ಷಣ ಅವಳು ಮುಖದಲ್ಲಿ ನಗು ನೋಡಿ ಹೆಂಗೆ ಇದು ಮಾಡ್ತಾಯಿದ್ಲು ಅಂದರೆ. ಆಮೇಲೆ ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿನೆಲ್ಲರನ್ನೂ ಮಾತಾಡ್ಸಿದ್ವಿ. ಅಲ್ಲಿ ನನ್ನ ತಮ್ಮನೂ ಕೂಡ ಇವತ್ತು ರಂಗನಾಥ ಸ್ವಾಮಿ ಜಾತ್ರೆ ಅಲ್ವಾ, ಅಲ್ಲಿ ದೇವ್ರಿಗೆಲ್ಲ ಪೂಜೆ ಎಲ್ಲ ಮಾಡಿದರು. ಸರಿ ಅಂದ್ಬಿಟ್ಟು ನಾನು ದೇವ್ರ ಮನೇದು ನೋಡಿ ವೀಡಿಯೋನು ಮಾಡ್ಕೊಂಡಿದ್ದೀನಿ. ನೋಡಿ ಪೂಜೆ ಎಲ್ಲ ಆಗಿದೆ. ಹಾಗೆ ನನ್ನ ಫೇವ್ರೆಟ್ಟು, ನನ್ನ ತಮ್ಮನ ಮನೇಲಿ ನಾನು ತುಂಬಾ ಫೇವ್ರೇಟ್ ಅಂದರೆ ನೋಡಿ ನನ್ನ ಕೃಷ್ಣನ ಬೊಂಬೆ. ನನಗೆ ಈ ಕೃಷ್ಣಂದು ವಿಗ್ರಹ ಎಷ್ಟು ಇಷ್ಟ ಅಂದರೆ, ನಾನು ಮಾಗಡಿಗೆ ಹೋದರೆ, ನನ್ನ ತಮ್ಮನ ಮನೆಗೆ ಹೋದರೆ ಬರೋವರೆಗೂ ಇದನ್ನು ನೋಡ್ತಾನೆ ಇರ್ತೀನಿ. ಬೆಳಗ್ಗೆ ಎದ್ದರೂ ಕೂಡ ನಾನು ಇದನ್ನೇ ನೋಡೋದು. ನೋಡಿ ಎಲ್ಲರೂ ಬಂದಿದ್ವಿ, ಎಲ್ಲ ಬಂದು ಕುಂತ್ಕೊಂಡಿದ್ವಿ. ಸಾಯಂಕಾಲ ಹೋಗೋಣ ಅಂತ. ಇವಾಗ ಅಲ್ಲೇ ಏಳು ಗಂಟೆ ಆಗಿದೆ. ಏಳು ಗಂಟೆಗೆ ನಾವು ಮಾಗಡಿ ಜಾತ್ರೆಗೆ ಬಂದಿದ್ದೀವಿ ನೋಡಿ. ಎಲ್ಲರೂ ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ನಮ್ಮ ಯಜಮಾನ್ರು, ನನ್ನ ಮೈದೆ ಎಲ್ಲ ಮುಂಚೆನೇ ಹೊರಟೋಗಿದ್ರು. ನೋಡಿ ನನ್ನ ತಮ್ಮ, ನಾವೆಲ್ಲ ಇಲ್ಲಿದ್ದೀವಿ. ನೋಡಿ ನಮ್ಮ ರಂಗನ ತೇರು ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಸುತ್ತೇಳು ಹಳ್ಳಿಗಳು ಎಲ್ಲ ಸೇರ್ತಾರ. ಸುತ್ತಳ್ಳಿ ಜಾತ್ರೆ ಅಂತಲೇ ಪ್ರಸಿದ್ಧ ಆಗಿರೋಂಥ ನಮ್ಮ ಮಾಗಡಿ ರಂಗನ ತೇರನ್ನ ಎರಡು ಕಣ್ಣಲ್ಲ, ಇನ್ನೂರು ಕಣ್ಣಿಟ್ಟು ನೋಡಿದ್ರು ಸಾಲದು, ಅಷ್ಟು ಅದ್ಧೂರಿಯಾಗಿ ಅಷ್ಟು ಗ್ರ್ಯಾಂಡಾಗಿ ನಡೆಯುತ್ತೆ. ನೋಡು, ನಿಜ ನೋಡಿ, ಆ ಜನ ನೋಡಿ, ಲಕ್ಷಾಂತರ ಜನ ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ. ಮಾಗಡಿ ರಂಗನಾಥ ಸ್ವಾಮಿ ಜಾತ್ರೆ ಅಂದರೆ ಎಲ್ಲೆಲ್ಲಿಂದನೂ ಬರ್ತಾರೆ. ರಜಾ ಇರಲಿ ಇಲ್ಲದೇ ಇರಲಿ, ಡೇ ಟೈಮ್ ಆಗಲಿ ಅಥವಾ ಹಾಲಿಡೇಸಲ್ಲಾಗಲಿ, ಯಾವಾಗ ರಂಗನ ತೇರು ನಡೆದ್ರೂ ಇದೇ ಥರ ಜನ, ಲಕ್ಷಾಂತರ ಜನ ಬರ್ತಾರೆ. ನಾವು ಇಲ್ಲಿ ಬಾಳೆ ಬಾಳೆಹಣ್ಣು ಹಾಗೆ ದವನನ ನನ್ನ ತಮ್ಮ ಕೊಟ್ಟ ನೋಡಿ. ನನ್ನ ತಮ್ಮ ದವನ ಹಾಗೆ ಬಾಳೆಹಣ್ಣನ್ನು ಎಸಿತಾ ಇದ್ದಾರೆ. ನನ್ನ ತಮ್ಮ, ನನ್ನ ತಂಗಿ ಹಾಗೆ ನಾನು ಎಲ್ಲರೂ ಕೂಡ ಬಾಳೆಹಣ್ಣು ದವನನೆಲ್ಲ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ದೇವರಿಗೆ ಹಾಕಿದ್ವಿ. ನೋಡಿ, ಇಲ್ಲಿ ಸುತ್ತ ತೋರಿಸ್ತಾ ಇದ್ದೀನಿ. ಇದು ದೇವಸ್ಥಾನ ಸರೌಂಡಿಂಗ್, ಇದು ದೇವಸ್ಥಾನ ಇದೆ ನೋಡಿ. ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಯಾರಾದರೂ ಮಾಗಡಿ ರಂಗನ ತೇರಿಗೆ ಹೋಗಿಲ್ಲ ಅಂದರೆ, ನ ಮಾಗಡಿಯವರು ಮಾಗಡಿ ಈ ವಿಡಿಯೋ ನೋಡ್ತಾ ಇರೋರಲ್ಲಿ ಮಾಗಡಿ ಗೊತ್ತಿದ್ದರೆ, ಮಾಗಡಿಯವ್ರಾಗಿದ್ದರೆ, ಮಾಗಡಿ ರಂಗನ ತೇರು ನೋಡಿದರೆ ಒಂದು ಲೈಕ್ ಮಾಡಿ. ಹಾಗೆ ನೋಡಿಲ್ಲ ಅಂದರೆ ನೆಕ್ಸ್ಟ್ ಇಯರು ತಪ್ಪದೆ ಮಾಗಡಿ ರಂಗನಾಥ ಸ್ವಾಮಿ ಜಾತ್ರೆಗೆ ಹೋಗಿ. ನಿಜ ನೀವೆಲ್ಲರೂ ಇಷ್ಟಪಡ್ತೀರ, ಜನ ಇದ್ರೇ ಜಾತ್ರೆ ಅಲ್ವಾ, ಅಷ್ಟು ಜನ ಇರ್ತಾರೆ. ಇದು ಬಿಸಿಲಮ್ಮ ಅಂತ, ಬಿಸಿಲು ಮಾರಮ್ಮ ಅಂತ. ನಾವು ದೇವಸ್ಥಾನ ಆಪೋಸಿಟೇ ಇದು ಚಿಕ್ಕದೊಂದು ಗುಡಿ ಇದೆ. ಇದು ಮಕ್ಕಳ ತಾಯಿ ಬಿಸಿಲು ಮಾರಮ್ಮ ಅಂತ ಹೇಳ್ತಾರೆ. ನಾವು ಯಾವಾಗ ಹೋದ್ರೂ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬರ್ತೀವಿ. ಅಲ್ಲಿಂದ ಬಂದ್ವಿ. ಬರಬೇಕಾದ್ರೆ ನೋಡಿ, ನನಗೆ ತುಳಸಿ ಪ್ರಸಾದ ಕೂಡ ಬಲಗಡೆ ಹಾಗೆ ಬಿತ್ತು, ಅದನ್ನೇ ಎತ್ಕೊಂಡು ವಿಡಿಯೋ ಮಾಡಿಕೊಂಡೆ. ಸರಿ ಅಂದ್ಬಿಟ್ಟು ನೋಡಿ ಎಷ್ಟು ಜನ ಅಪ್ಪ, ನಮಗಂತೂ ಕಾಲಿಡೋದಕ್ಕೂ ಜಾಗ ಇರಲಿಲ್ಲ. ನಾವು ಹೋಗೋದೇ ಬೇಡ, ಅವರೇ ಕರ್ಕೊಂಡು ಹೋಗ್ತಾಯಿದ್ರು. ಅದಾದಮೇಲೆ ಒಂದು ರಂಗನಾಥ ಸ್ವಾಮಿ ಜಾತ್ರೆ ಎಲ್ಲ ಮುಗಿದ್ಮೇಲೆ ಒಂದು ಮೂರು ದಿನ ಆದಮೇಲೆ ನಮ್ಮ ಮಾಗಡಿ ಗೌರಮ್ಮನ ಕೆರೆಯಲ್ಲಿ ತೆಪ್ಪೋತ್ಸವ ಅಂತ ಮಾಡ್ತಾರೆ. ರಂಗನಿಗೆ ತೆಪ್ಪೋತ್ಸವ ಮಾಡ್ತಾರೆ. ಅದನ್ನು ಕೂಡ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಈ ಸಲ ನನಗೆ ತೆಪ್ಪೋತ್ಸವ ಕೂಡ ಮಿಸ್ ಆಗಲಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ನಾನು ಮೂರು ದಿನ ಮಾಗಡಿನಲ್ಲೇ ಇದ್ದಿದ್ದರಿಂದ ಅದನ್ನು ಕೂಡ ಎಲ್ಲ ವೀಡಿಯೋ ಮಾಡಿಕೊಂಡು ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ತೆಪ್ಪೋತ್ಸವ. ನಾನು ಯಾವ ವರ್ಷ ಹೋದರೂ ಜಾತ್ರೆ ನೋಡ್ಕೊಂಡು ಬಂದುಬಿಡ್ತಾ ಇದ್ದೆ. ಈ ವರ್ಷ ತೆಪ್ಪೋತ್ಸವ ಆಗೋವರೆಗೂ ಇದ್ದೆ, ಅದಕ್ಕೋಸ್ಕರ ವೀಡಿಯೋ ಹಾಕೋದು ಲೇಟ್ ಆಯಿತು. ಎಲ್ಲ ಒಟ್ಟಿಗೆ ಹಾಕೋಣ ಅಂತ. ಅಲ್ಲಿಂದ ಜಾತ್ರೆಯಿಂದ ನೋಡಿ ನನ್ನ ಮಕ್ಳಿಗೆಲ್ಲನೂ ಆಟ ಸಾಮಾನೆಲ್ಲ ತೊಗೊಬಂದೆ. ಇದು ನನ್ನ ತಮ್ಮ ನನ್ನ ಮಗನಿಗೆ ಬಸ್ಸು, ಹಾಗೆ ಜೀಪು, ಹಾಗೆ ಈ ಜೆ ಸಿ ಬಿ. ನನ್ನ ಮಗನಿಗೆ ಎಲ್ಲಿ ಹೋದರೂ ಇಂಥ ಕಾರ್ ಹುಚ್ಚು ಜಾಸ್ತಿ ಅವನಿಗೆ. ಎಲ್ಲಿ ಹೋದರೂ ನಾನು ಈ ಥರ ಕಾರ್ಗಳ್ನೆಲ್ಲ ತೊಗೊಬರ್ತೀನಿ ಅವನಿಗೆ ಅಂತ. ಅವನಿಗೆ ಅಂತ ಕಾರ್ನ ತೊಗೊಂಡೆ. ಹಾಗೆ ಇನ್ನೇನಿದೆಯಲ್ಲ ನಮ್ಮ ಹೆಣ್ಮಕ್ಳದು, ಎಲ್ಲಿ ಹೋದ್ರೂ ತಟ್ಟೆ, ಲೋಟ, ಚೊಂಬು, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ನಾನು ಎಲ್ಲಿ ಹೋದ್ರೂ ನೋಡಿ ಗ್ಲಾಸ್ ತೊಗೊಂಡೆ. ಹಾಗೆ ಒಂದು ಇದು two fifty M L glass ನಾಲ್ಕು, ಮತ್ತು ಇದು ಕಾಫಿ ಗ್ಲಾಸು ನಾಲ್ಕು ತೊಗೊಂಡೆ. ನೋಡಿ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಅಂತೂ ಸೂಪರಾಗಿತ್ತು. ಜಾತ್ರೆ ಅಂದರೆ ಅಷ್ಟು ಕಂಡಮಾಗೇನು ಆಗಲ್ಲ ಮಾಗಡಿ ಜಾತ್ರೆ, ಎಲ್ಲನೂ ಕೂಡ ಕ್ವಾಲಿಟಿ ಚೆನ್ನಾಗಿರುತ್ತೆ. ನೋಡಿ ಈ ಪಾತ್ರೆ ಎಲ್ಲ ಎಷ್ಟು ಕ್ವಾಲಿಟಿ, ಎಷ್ಟು ತೂಕ ಎಲ್ಲ ಇದೆ ಗೊತ್ತಾ. ನನಗೆ ತುಂಬ ಇಷ್ಟ ಆಯಿತು ಈ ಪಾತ್ರೆ. ಹಾಗೆ ಒಗ್ಗರಣೆ ಹಾಕೋದಕ್ಕೆ ಒಂದು ಈ ಕೈನೂ ತೊಗೊಂಡೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ ಸಿಲ್ವರಲ್ಲಿ. ಹಾಗೆ ನನ್ನ ಮಗಳಿಗೆ ಸರ, ಬಳೆ, ವಾಚು.
ನೋಡಿ, ನನ್ನ ಮಗಳಿಗೆ ಅಂತ ಒಂದು ಸರನ ತೊಗೊಂಡೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ನನ್ನ ಮಗನಿಗೆ ನನ್ನ ಮಗಳಿಗೆ ಇಬ್ರಿಗೂ ನೋಡಿ ಈ ಥರ ವಾಚ್ನ ತೆಕ್ಕೊಟ್ಟೆ. ನಾನು ನಾರ್ಮಲ್ ವಾಚ್ ಕೊಡ್ತೀನಿ ಅಂದರೆ ಅವರಿಬ್ಬರು ಬೇಡ, ನಮ್ಗೆ ಇದೇ ಥರ ಲೈಟಿಂಗ್ಸ್ ಎಲ್ಲ ಬರುತ್ತೆ ನೋಡಿ, ಈ ಥರ ಎಲ್ಲ ಲೈಟಿಂಗ್ಸ್ ಬರುತ್ತೆ, ಇದೇ ಇರಲಿ ಅಮ್ಮ ಅಂದ್ಬಿಟ್ಟು ಇದನ್ನೇ ತೆಗೆಸ್ಕೊಂಡ್ರು. ಅವರಿಬ್ರಿಗೂ ಅದು ವಾಚ್ ತಗೊಟ್ಟೆ. ನೋಡಿ, ನನಗೂ ಸ್ವಲ್ಪ ವಾಚ್ ಹುಚ್ಚು, ನಾನು ಕೂಡ ಒಂದು ಈ ವಾ ವಾಚನ್ನ ತೊಗೊಬಂದೆ. ನಂಗೆ ತುಂಬ ಇಷ್ಟ ಆಯಿತು ರೆಡ್ ಕಲರ್ ವಾಚು. ನಂಗೆ ರೆಡ್ ಕಲರ್ ಅಂದರೆ ತುಂಬ ಇಷ್ಟ. ನಾನು ರೆಡ್ ಕಲರ್ ವಾಚ್ ತೊಗೊಂಡೆ. ಹಾಗೆ ಈತ ಇದೊಂದು ಮರೂನ್ ಕಲರ್ದೊಂದು ಬಳೆ ತೊಗೊಂಡೆ, ಹಾಗೆ ಒಂದು ಗೋಲ್ಡ್ ಕಲರ್ ಬಳೆ ತೊಗೊಂಡೆ. ಎಲ್ಲೋದ್ರೂ ಇನ್ನೇನು ಮಾಮೂಲಿ ಬಳೆ, ಸರ, ವಾಚು ಎಲ್ಲ ಕಾಮನ್ ಅಲ್ಲ, ಜಾತ್ರೆ ಅಂದರೆ ಇನ್ನೇನು ಹೇಳಿ. ನೋಡಿ, ಹಾಗೆ ನನ್ನ ಮಗಳು ಒಂದು ಬೇಬಿ ಡಾಲ್ ಬೇಕು ಅಂದ್ಬಿಟ್ಟು ಈ ಡಾಲ್ನ ತೊಗೊಂಡ್ಲು. ಹೇಗಿದೆ ಅಂತ. ಆಮೇಲೆ ತುಂಬ ಡಾಲ್ಗಳಿದ್ದಾವೆ. ಜಾತ್ರೆಗೆ ಹೋದಾಗ ಅಥವಾ ಯಾರಾದ್ರು ಫ್ರೆಂಡ್ಸ್ ಯಾರಾದ್ರೂ ಗಿಫ್ಟ್ ಕೊಟ್ಟಿರೋದು ನನ್ನ ಮಕ್ಳಿಗೆ ತುಂಬಾ ಇದೆ. ಆದರೂ ಇವ್ರಿಗೆಲ್ಲ ಜಾತ್ರೆಲಿ ಹೋದರೆ ಮಕ್ಕಳು ಹಾಗೆ ಅಲ್ವಾ, ಸರಿ ಅಂದ್ಬಿಟ್ಟು ತೊಗೊಂಡು ನೋಡಿ ಇಷ್ಟನ್ನೇ ನಾನು ಪರ್ಚೇಸ್ ಮಾಡೋಕ್ಕಾಗಿದ್ದು. ಮಕ್ಕಳನ್ನೆಲ್ಲ ಹಿಡ್ಕೊಂಡು ಜಾಸ್ತಿ ಎಲ್ಲ ತೊಗೊಳೋದಕ್ಕಾಗಲಿಲ್ಲ, ಸರಿ ಅಂದ್ಬಿಟ್ಟು ಇಷ್ಟನ್ನೆಲ್ಲ ತೊಗೊಂಡು ಬಂದೆ. ನೋಡಿ ಎಲ್ಲ ಯಾವ್ಯಾವ ಏನೇನು ಚೆನ್ನಾಗಿದೆ, ನಿಮ್ಗೆ ಏನು ಇಷ್ಟ ಆಯಿತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಮಗ ವಾಚ್ನ ಹಾಕ್ಕೊಂಡು ಅಮ್ಮ ಇದನ್ನು ವೀಡಿಯೋ ಮಾಡಮ್ಮ ಅಂದ್ಬಿಟ್ಟು ನೋಡಿ ವಾಚ್ ಹಾಕ್ಕೊಂಡು ತೋರಿಸ್ತಾ ಇದ್ದಾನೆ. ಅವನಿಗೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು ವಾಚು, ಇನ್ನೂ ಬಿಚ್ಚೇ ಇಲ್ಲ. ಅವ್ನ ಜಾತ್ರೆಯಿಂದ ಬಂದರೂ ಆ ವಾಚ್ನ ಬಿಚ್ಚೇ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank.